ಸಾಕು ಸಾಕು
ಆಹಾ, ಇದೇನೋ ಅಷ್ಟೊತ್ತಿಂದ ಕೇಕ್ ಹೊರಗೆ ಇಟ್ಬಿಟ್ಟಿದ್ಯಾ, ಕರ್ಕೋಗ್ಬಿಡಲ್ವೇ?
ಅಪ್ಪ, ಅದು ಐಸ್ ಕೇಕ್ ಅಲ್ಲ, ಹೊರಗಡೆ ಇಟ್ಟರು ಏನಾಗಲ್ಲ.
ಲೋ ರವಿ, ಯಾಕೋ ಯಾವಾಗ ಅಲ್ಲೇ ತಗೊಂಬರ್ತೀಯಾ? ಬೇರೆ ಕಡೆ ತರಬೇಕಿತ್ತು.
ಲೇ, ಅದು ಪರ್ಚೇಸ್ ಮಾಡಿರೋ ಕೇಕ್ ಅಲ್ಲ, ಅಜ್ಜಿಗೋಸ್ಕರ ನಾನೇ ಸ್ಪೆಷಲ್ ಆಗಿ ಬೇಕ್ ಮಾಡಿರೋ ಕೇಕು.
ಹೌದಾ? ವೆರಿ ಗುಡ್ ಕಣೋ, ಬೇಸ್ ಕಂದ, ಬೇಸ್ ಬೇಸ್.
Thank you ಅಪ್ಪ.
ಏನೇ ಶಾಂತಿ, ಒಬ್ಬಳೆ ಕೂತ್ಕೊಂಡು ಏನೋ ಕುಡಿತಾ ಇದೀಯಾ?
Rose milk.
ಏನ್ ಮಿಲ್ಕ್?
Rose milk.
ಓ ಹೀರು ಹೀರು ಪಾಪ, ಬೆಳಗ್ನಿಂದ ಗದ್ದೆಯಲ್ಲಿ ಉತ್ತು ಬಿತ್ತು ಗೇದು ಭತ್ತ ಬಡ್ದು ಮಾರ್ಕೆಟಿಗೆ ತೊಗೊಂಡೋಗಕ್ಕೆ ಎಷ್ಟು ಕಷ್ಟಪಟ್ಟಿದೆಯಲ್ಲ. ಕುಡಿಬೇಕಾದೆ ಕುಡಿಬೇಕಾದೆ. ಈ ದನಗಳು ಬೆಳಗಿನಿಂದ ಎಲ್ಲ ಗೇದಾದ್ಮೇಲೆ ಪಾಪ ಅವಾಗವಾಗ ಹೀರ್ತಾ ಇರ್ತವೆ ಏನಾರು. ಹಾಗೆ ಪಾಪ ನೀನು ಹೀರು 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 ಹೀರು.
ಅಲ್ಲ, ಯಾಕೆ ಯಾವಾಗ್ಲೂ ನಿಮ್ಗೆ ನಾನು ತಿನ್ನೋದು ಕುಡಿಯೋದ್ರ ಬಗ್ಗೆನೇ ಕಣ್ಣು?
ಅಲ್ಲ, ಏನು ಮಾಡಿದವರು ನಿನಗೆ ಯಾವಾಗಲೂ ಯಾವಾಗಲೂ ಹದ್ದಿನ ಕಣ್ಣ ಮೀನಿನ ಮೇಲೆ ಇರುತ್ತಲ್ಲ, ಹಾಗೆ ನಿನ್ನ ಮೇಲೆ ಕಣ್ಣು ನನಗಷ್ಟೇ. ರಂಗ, ಓ ಬಾಕೇಶ್ವ, ಬಾ ಬಾ ಬಾ.
ಇವರೇ ನಾನು ಹೇಳಿದ ಪುರೋಹಿತರು.
ನಮಸ್ಕಾರ.
ನಮಸ್ತೆ.
ಇವ್ರ ತಾಯಿದೆ ಇವತ್ತು ಎಂಬತ್ತನೇ ವರ್ಷದ ಹುಟ್ಟುಹಬ್ಬ.
ಬಹಳ ಸಂತೋಷ.
ಅಮ್ಮ ಅಮ್ಮ ಬಾ, ಬಾಮ್ಮ ಬಾಮ್ಮ.
ಬಂದೆ.
ನಮಸ್ಕಾರ ಅಮ್ಮ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thanks ಕಣಪ್ಪ.
ಅರ್ಚಕ್ರೆ, ಇವರೇ ನಮ್ಮಮ್ಮ.
ನಮಸ್ಕಾರ.
ನಮಸ್ಕಾರ ತಾಯಿ.
ರಂಗ, ಮನೇಲಿ ಏನಾದ್ರೂ ಪೂಜೆ ಮಾಡಿಸ್ತಿದ್ಯಾ?
ಅಮ್ಮ, ಹೌದಮ್ಮ, ಎಲ್ಲ ನಿನಗೋಸ್ಕರನೇ. ಕೇಶವ, ನೀನು ಇವ್ರನ್ನ ಕರ್ಕೊಂಡು ಹೋಗಿ ಎಲ್ಲ ವ್ಯವಸ್ಥೆ ಮಾಡಪ್ಪ.
ಸರಿನಪ್ಪ. ಸ್ವಾಮಿಗಳೇ ಬನ್ನಿ.
ರಂಗ, ಇದೆಲ್ಲ ಯಾಕೋ?
ಅಮ್ಮ, ಅಮ್ಮ, ಇದೆಲ್ಲ ನಮ್ಮ ಸಂತೋಷಕ್ಕಮ್ಮ. ಅಮ್ಮ, ನಿನಗೆ ಎಂಬತ್ತು ವರ್ಷ ತುಂಬುತ್ತೆ ಅಂದರೆ ಅದು ಸಣ್ಣ ವಿಷಯ ಏನಮ್ಮ? ಇಷ್ಟು ವರ್ಷದಲ್ಲಿ ಎಷ್ಟೊಂದು ಸಂತೋಷ ದುಃಖ ಏನೇನೆಲ್ಲ ನೋಡಿರ್ತೀರಮ್ಮ ಈ ಬದುಕಿನ ಯಾನದಲ್ಲಿ ನೀನು. ಇವತ್ತು ನಾವೆಲ್ಲ ಎಷ್ಟು ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆ ನಿಜವಾಗ್ಲೂ ಕಾರಣ ನೀನಮ್ಮ. ನೀವು ಬಿತ್ತು ಬೀಜನೇ ಅಲ್ವೇನಮ್ಮ ನಾವೆಲ್ಲರೂ.
ಕೇಳಿಸ್ಕೊಂಡೇನೋ, ನಿಮ್ಮಜ್ಜಿ ಬೀಜ ಬಿತ್ತರಂತೆ, ನಾವು ಈ ಭೂಮಿನ ಸೀಳ್ಕೊಂಡು ಹಂಗೆ ಹೊರಗಡೆ ಬಂದ್ವಂತೆ. ಏನೇನೋ ಹೇಳ್ತಾರಪ್ಪ.
ಅದೇನೇ ಅಲ್ಲಿ ಕೂತ್ಕೊಂಡು ಗೊಣಗ್ತಾ ಇದೆಯಾ?
ನೀನ್ ನನ್ನ ಹೊಗಳದಲ್ಲ, ಅದನ್ನ ನೀನ್ ಹೆಂಡತಿ ಕೈಲಿ ತಡೆಯಕ್ಕಾಗ್ತಿಲ್ಲ. ಗಿಣಿ ಮುಗ್ದೋಳು ಅಲ್ವೇನೆ?
ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ನೀವು ಈ ಮನೆ ಆಧಾರ ಸ್ತಂಭ ಅಂತ ಹೇಳ್ತಿದ್ದೆ ಅಷ್ಟೇ, ಅಲ್ವೇನೋ ಮನೋಜ?
ಆಗಲಕಾಯಿ ಬೇವಿನಕಾಯಿ ಸಾಕ್ಷಿ.
ಪುರೋಹಿತರೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಮ್ಮ, ಹೋದ್ ಸಲ ನಿಮ್ಮನ್ನು ನೋಡಿದ್ದಕ್ಕೂ ಈ ಸಲ ನೋಡ್ತಾ ಇರೋದಕ್ಕೂ ಏನು ವ್ಯತ್ಯಾಸನೇ ಇಲ್ಲಮ್ಮ. ನಿಮಗೆ ವಯಸ್ಸು ಜಾಸ್ತಿ ಆಗೋದಕ್ಕಿಂತ ಕಡಿಮೆ ಆಗ್ತಿದೆ ಅನ್ಸುತ್ತೆ.
ಹೌದಮ್ಮ, ಅವ್ರು ಹೇಳಿದ್ ನಿಜ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ.
ಅಯ್ಯೋ, ಇದಕ್ಕೆಲ್ಲ ಕಾರಣ ಈ ಮನೆ ದೊಡ್ಡ ಸೊಸೆ ಕಣೋ. ಅದೇನೇನೋ ಎಲ್ಲ ಹಚ್ಚಿ ನನ್ನನ್ನ ಈ ರೀತಿ ಕಾಣೋಂಗ್ ಮಾಡಿದಾಳೆ.
ಕೇಶವ, ಆ ಪುರೋಹಿತರಿಗೆ ಏನಾದ್ರು ಬೇಕು ನೋಡು ಸ್ವಲ್ಪ. ಸರಿ. ಹಾಂ.
ಅಜ್ಜಿ, ನಾನು ಏನೇನೋ ಹಚ್ಚಿ ಏನೇನೋ ಮಾಡಿಲ್ಲ, ಲೈಟಾಗಿ ಮೇಕಪ್ ಮಾಡಿದೀನಿ ಅಷ್ಟೇ.
ಅಜ್ಜಿಗೆ ಮೇಕಪ್ ಮಾಡಿಲ್ಲ ಅಂದ್ರೂ ಅವ್ರು ತುಂಬಾ ಚೆನ್ನಾಗೇ ಕಾಣಿಸ್ತಾರೆ ರೋಹಿಣಿ. ಅವ್ರು ಯಾವಾಗ್ಲೂ ನಗ್ನಗ್ತಾ ಇರೋದ್ರಿಂದ ಅವ್ರ ಮನ್ಸನ್ನ ನಾವು ಅವ್ರ ಮುಖದಲ್ಲೇ ನೋಡಬಹುದು. ಅದಕ್ಕೆ ಹೊರಗಡೆ ಬಣ್ಣ ಹಚ್ಚೋದೆಲ್ಲ ಬೇಡ ಅಂತ ಅನ್ಸತ್ತೆ.
ನಮ್ ಮೀನಾ ಎಷ್ಟು ಬುದ್ಧಿವಂತಿಕೆಯಿಂದ ಮಾತಾಡ್ತಾಳೆ ನೋಡು.
Aase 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 Aase.